ಸ್ನೇಹಿತರೆ, ಹೊಂಟಿವಿ ನೋಡ್ರಿ ಶ್ರೀದೇವಿ ಮೇಡಮ್ ಅವ್ರ ಮನೆಯಿಂದ. ಅನ್ನಾರ ನೋಡಿ ನಮಗೆ ಡ್ರಾಪ್ ಮಾಡಕ್ ಬರಾಕತ್ತಾರ. ಮತ್ತೆ ಈ ಸಲ ಎತ್ತಾರೋ ಬಂದಾನ ಎತ್ತು, ನಾವು ಬರೋ ಟೈಮಿಗೆ ಬಂದ ಅವನು. ಸೊ ನಮಗಿಲ್ಲೇ ಡ್ರಾಪ್ ಮಾಡೋರಿದಾರ.
ಹೆಂಗ್ ಹೊಡಿತಾನ ನೋಡ ಗಾಡಿ.
ಅದಕ್ಕಿಂತ ಮುಂಚೆ ಆದ್ರೆ ಅಷ್ಟು ಈಸಿ ಅಲ್ಲ ಇಲ್ಲಂತೂ. ಬೆಂಗಳೂರೊಳಗೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಕ್ಕೆ ಪಟ್ನ ಹೋಗಿ ಪಟ್ನ ಬಂದೆ ಅನ್ನೋಂಗಿಲ್ಲ ನೋಡ್ರಿಪ್ಪ. ಸಿಕ್ಕಾಪಟ್ಟಿ ಟ್ರಾಫಿಕ್, ಇಡೀ ಒಂದು ದಿವಸ ಹೋಗ್ತೈತೆ ನೋಡ್ರಿ. ಆದ್ರೂ ಕೂಡ ಅನ್ಕೊಂಡಂತ ಎಲ್ಲ ಕೆಲ್ಸಗಳು ಆಗಾಕತ್ತಾವ, ಹೌದಲ್ಲೋ ಶ್ವೇತಾ?
ಹ್ಮ್ ಹೌದಕ್ಕ, ಎಲ್ಲಾ ನಾವ್ ಏನೇನ್ ಅನ್ಕೊಂಡ್ ಪ್ಲಾನ್ ಮಾಡಿದ್ವಿ ಎಲ್ಲಾ.
ಹಾಂ, ಪಟ ಪಟ. ಹಾಂ, ಬೆಳಗ್ಗೆಯಿಂದ ಆಯಿತು. ಮೇಡಮ್ ಅವ್ರ ಮನೆಗೆ ಹೋಗಿ ಬಂದ್ವಿ, ಶ್ರೀದೇವಿ ಸಿಸ್ಟರ್ ಅವ್ರ ಮನೆಗೆ ಹೋಗಿ ಬಂದ್ವಿ. ಈಗ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಸಮಾಧಿ ಸ್ಥಳನ ನೋಡಕ್ಕೆ ಹೊಂಟೀವಿ. ಅದನ್ನ ನೋಡ್ಕೊಂಡು ಆದ ನಂತರ ಬನಶಂಕರಿ ದೇವಿ ದರ್ಶನ ಪಡೆಯೋಣಂತ. ಬರ್ರಿ ಸ್ನೇಹಿತರೆ, ನೀವಂತೂ ನಮ್ಮ ಜೊತೆಗಿರ್ರಿ, ನಿಮ್ಮನ್ನು ಎಲ್ಲ ಕರ್ಕೊಂಡು ಹೋಗ್ತೀನಿ ನಾನು. ನೋಡ್ರಿ, ಅಭಿಮಾನ್ ಸ್ಟುಡಿಯೋ ಅಂತ ನೋಡ್ರಿ ಇದು.
ಅಭಿಮಾನಿ ಸ್ಟುಡಿಯೋ.
ಹಾಂ ಸ್ನೇಹಿತರೆ ನೋಡ್ರಿ, ಭಾಳನ ಹತ್ತಿರ ಇತ್ತು ಅಭಿಮಾನ್ ಸ್ಟುಡಿಯೋ. ಹೌದು ಸ್ನೇಹಿತರೆ, ಈ ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿ ಸ್ಥಳ ಐತೆ ನೋಡ್ರಿ. ಪರ್ಮಿಷನ್ ಐತೋ ಇಲ್ಲೋ ಒಂದ್ಸರಿ ಕೇಳ್ಕೊಂಡು ಬರಾಕೆ ಹೋಗ್ಯಾರ ಅನ್ನಾರ. ಪರ್ಮಿಷನ್ ಐತಿ ಅಂದ್ರೆ ನಾವು ಕೂಡ ಹೋಗಿ ಅವರ ಒಂದು ದರ್ಶನ ಮಾಡ್ಕೊಂಡು ಬರೋಣ ಅಂತ. ಅವ್ರಿದ್ದಾಗಂತೂ ಆ ಭಾಗ್ಯ ನಮಗೆ ಸಿಕ್ಕಿಲ್ಲ. ಅಟ್ಲೀಸ್ಟ್ ಈಗಾರ ಅವ್ರದ್ದು ಒಂದು ಆಶೀರ್ವಾದ ತೊಗೊಳ್ಳೋಣ ಅಂಥೇಳಿ, ನೋಡೋಣ ಅಂಥೇಳಿ ಒಂದು ಕಾತುರತೆ ಅನ್ಬೋದು ಸ್ನೇಹಿತರೆ. ಬರ್ರಿ, ಪರ್ಮಿಷನ್ ಐತಂತ ನಿಮಗೂ ನಾನು ಶೇರ್ ಮಾಡ್ತೀನಿ ಏನು ಏನು ಎತ್ತ ಅಂಥೇಳಿ. ನೋಡ್ರಿ, ಇದು ಅಭಿಮಾನ್ ಚಿತ್ರಕಲಾ ಮಂದಿರ ಅಂದ್ರೆ ಸ್ಟುಡಿಯೋನ ಐತ್ರಿ ಸ್ನೇಹಿತರೆ ಇದು ಒಳಗೆ. ಬಟ್ ಅಲ್ಲಂತೂ ಯಾರಿಗೂ ಪರ್ಮಿಷನ್ ಇರಂಗಿಲ್ಲ. ಜಸ್ಟ್ ನಾವು ಡಾಕ್ಟರ್ ಸ ವಿಷ್ಣುವರ್ಧನ್ ಸರ್ ಅವರ ಒಂದು ಸಮಾಧಿ ಸ್ಥಳ ನೋಡೋಣ ಅಂತ. ನೋಡ್ರಿ, ನಮ್ಮ ಹಾಗೆ ಸಾಕಷ್ಟು ಅಭಿಮಾನಿಗಳು ಬರ್ತಾನೆ ಇರ್ತಾರಂತಿಲ್ಲಿ. ಅಂದರೆ ಅಷ್ಟೊಂದು ಏನಂತೀರಿ ನೀವು, ಪ್ರಖ್ಯಾತವಾದಂಥ ನಟರು ಯಾಕಿಲ್ಲ ಹೇಳ್ರಿ, ಅಭಿಮಾನ ಬಳಗ ಯಾಕೆ ಇರೋಕೆ ಸಾಧ್ಯ ಇಲ್ಲ, ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ. ಅದರಲ್ಲಿ ನಾವು ಒಬ್ಬರು. ಅದಕ್ಕೋಸ್ಕರ ಸರ್ ಅವರ ಒಂದು ಆಶೀರ್ವಾದ ಪಡೆದು ಬರೋಣ ಅಂತ ಬರ್ರಿ. ಸ್ನೇಹಿತರೆ ನೋಡ್ರಿ, ನಾವು ಬಂದ್ವಿ ಅಭಿಮಾನ್ ಸ್ಟುಡಿಯೋ. ಇಲ್ಲೈತಿ ವಿಷ್ಣುವರ್ಧನ್ ಸರ್ ಅವರ ಸಮಾಧಿ ಸ್ಥಳ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ಸಾಕಷ್ಟು ಜನ ನೋಡ್ಲಿಕ್ಕೂ ಬಂದಾರ. ಅಭಿಮಾನಿಗಳು ನೋಡ್ರಿ, ಎಷ್ಟೊಂದು ಜನ ಬಂದಾರ ನೋಡಕ್ಕೆ. ನಮಗೂ ಒಂದು ಸೌಭಾಗ್ಯ ಅನ್ಬೋದು ಇವರ ಒಂದು ಸಮಾಧಿ ದರ್ಶನ ಮಾಡೋಕೆ ಸಿಕ್ಕೈತಿ. ಬರ್ರಿ ನೋಡ್ಕೊಂಡು ಬರೋಣ, ಹಾಗೆ ಅವರ ಆಶೀರ್ವಾದನೂ ತೊಗೊಂಡು ಬರೋಣ ಅಂತ. ಸ್ನೇಹಿತರೆ ನೋಡ್ರಿ, ಇದವರ ಸಮಾಧಿ ಸ್ಥಳ. ಬರ್ರಿ ಹತ್ರ ಹೋಗಿ ನೋಡೋಣಂತ.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ವಿಷ್ಣುವರ್ಧನ್ ಸರ್ ಅವರ ಸಮಾಧಿ ಸ್ಥಳನ. ಖುಷಿ ಆಯಿತು ಇಲ್ಲಿ ಬಂದಾದ ನಂತರ. ನಾವು ಕೂಡ ಅವರ ಆಶೀರ್ವಾದ ತೊಗೊಂಡ್ವಿ. ಹಾಗೇನ ನೆನಪಿಗೋಸ್ಕರ ಕೆಲವೊಂದಿಷ್ಟು ಫೋಟೋಸು, ವಿಡಿಯೋಸು ಅದನ್ನು ಕೂಡ ಎಲ್ಲ ತೊಗೊಂಡೆ. ಯಾಕಂದ್ರೆ ನನ್ನೆಲ್ಲ ಸ್ನೇಹಿತರಿಗೂ ಶೇರ್ ಮಾಡೋದಿರ್ತೈತಿ, ಹಾಗೆ ಮನೆಯಲ್ಲೂ ಕೂಡ ತೋರ್ಸೋದು ಇರ್ತೈತಿ. ನೋಡ್ರಿ, ನಾವು ಬೆಂಗಳೂರಿಗೆ ಹೋಗಿ ಇದನ್ನೆಲ್ಲ ನೋಡಿ ಬಂದ್ವಿ ಅಂತ ಹೇಳಿ. ಯಾಕಂದ್ರೆ ಇದೆಲ್ಲ ನಮಗೆ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಆದ್ರೆ ಸರ್ ಇದ್ದಾಗ ಆಗಿದ್ರೆ ಇನ್ನೂ ಚೆನ್ನಾಗಾಗಿತ್ತು. ಪರವಾಗಿಲ್ಲ, ಈಗಾದರೂ ಅವರ ಒಂದು ಆಶೀರ್ವಾದ ಸಿಕ್ತಲ್ಲ ಅಂಥೇಳಿ.
ಮುಂದೆ ಹೋಗುತ್ತೆ ನೋಡ್ರಿ ಬನಶಂಕರಿ.
ಬರ್ತೇ ತೋರಿ, thanks ರೀ, ಬರ್ತೇ. ಸ್ನೇಹಿತರೆ, ನೋಡಿದ್ರಲ್ಲ, ಅನ್ನಾರು ಮತ್ತು ನಮಗೆ ವಾಪಸ್ ಬಂದು B G S hospital cross ಏನಿತ್ತು ಆ ಬಸ್ ಸ್ಟಾಪಿಗೆ ಬಿಟ್ಟರು. ಅಲ್ಲಿಂದ ಬಸ್ಸು ಕೂಡ ಬಂತು. ಇನ್ನೂ ಮಾತಾಡ್ತಾ ಇದ್ವಿ, ಅವಾಗ ಬಸ್ ಬಂತು. ಸೊ ಬಸ್ ಹಿಡಿದು ನಾವು ಬಂದೀವಿ ನೋಡ್ರಿ. ಬಸ್ ಸ್ಟ್ಯಾಂಡ್ ಅಂದ್ರೆ ಬನಶಂಕರಿ ಬಸ್ ಸ್ಟ್ಯಾಂಡ್ ಏನೈತಿ, ಬಸ್ ಸ್ಟ್ಯಾಂಡ್ ಹೊರಗಡೆನೇ ದೇವಸ್ಥಾನ ಐತಿ. ಭಾಳನ ಹತ್ತಿರ ಐತಿ ನೋಡ್ರಿ. ಮತ್ತು ಇಲ್ಲಿ ಒಳಗಡೆ ನಾವು ಬಂದಾದ ನಂತರ ಮೇನ್ ಅಂದ್ರೆ ಗೊತ್ತಲ್ಲ ಸ್ಲಿಪ್ಪರ್ಸ್. ಸೊ ಇದೊಂದು ವ್ಯವಸ್ಥೆ ಕೂಡ ಭಾಳ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಇದು ಇರಬೇಕು ಆ್ಯಕ್ಚುಲಿ, ಎಲ್ಲ ದೇವಸ್ಥಾನದ ಹತ್ತಿರ ಇರ್ಬೇಕಂತ ಹೇಳ್ತೀನಿ. ನಾವು ಕೂಡ ಎಲ್ಲ ಸ್ಲಿಪ್ಪರ್ಸ್ ಬಿಟ್ವಿ ನೋಡ್ರಿ. ಇಲ್ಲೇ ಜಾಸ್ತಿ ಅಂದರೆ ಲಿಂಬೆಹಣ್ಣಿನ ದೀಪನ ಬಹಳ ಪ್ರಖ್ಯಾತಿ ಅಂತ. ಸೊ ಹೀಗಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ರು, ಎಲ್ಲ ಸಾಕಷ್ಟು ಅಂಗಡಿಗಳಿದ್ವು. ಲಿಂಬೆ ಹಣ್ಣನ್ನು ದೀಪ ರೆಡಿ ಮಾಡಿ ಹೂಗಳ ಸಮೇತ ಇಟ್ಟಿದ್ರು. ಬಟ್ ನಾವು ಅದನ್ನು ಯಾವುದನ್ನು ತಗೊಳ್ಳಿಲ್ಲ. ನಾವು ಜಸ್ಟ್ ದಕ್ಷಿಣೆ ಹಾಕ್ಬಿಟ್ರೆ ಅದು ಬಿಡು, ಬೇರೆ ಏನು ಬೇಡ ಅಂದ್ಕೊಂಡನ ನಾವು ಬಂದ್ವಿ. ಆದರೆ ನೋಡ್ಕೊಂಡು ಬಂದ್ವಿ ಅಷ್ಟೇ. ಎಲ್ಲನೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿದ್ರೆಲ್ಲನೂ. ಮತ್ತು ಇಲ್ಲಿ ಬಂದಾದ ನಂತರ ಕಾಲು ತೊಳ್ಕೊಳ್ಳಿಕ್ಕೂ ವ್ಯವಸ್ಥೆ ಐತಿ. ನಾವು ಕೂಡ ಇಲ್ಲೇ ಕಾಲು ತೊಳ್ಕೊಳಕತ್ತೀವಿ. ಮತ್ತು ಭಾಳನೇ ದೊಡ್ಡದಾದ ದೇವಸ್ಥಾನ ಬಿಡ್ರಿ ಬನಶಂಕರಿ ಗುಡಿ ಅಂದ್ರೆ. ಕೇಳಿದ್ವಿ ನಾವು, ದೊಡ್ಡದೈತಿ ಬೆಂಗಳೂರೊಳಗೆ ಬನಶಂಕರಿ ದೇವಸ್ಥಾನ ಭಾಳ ದೊಡ್ಡದೈತೆ ಅಂತ. ಇವತ್ತು ನೋಡಿದ್ವಿ.
ಬಾದಾಮಿ ಒಳಗೆ ನೋಡೇವಿ ಬನಶಂಕರಿ ದೇವಸ್ಥಾನ. ನಾವು ಜಾಸ್ತಿ ದರ್ಶನಕ್ಕೆ ಹೋಗೋದು ಬಾದಾಮಿ ಬನಶಂಕರಿದ. ಬಟ್ ಇಲ್ಲಿ ಅದಕ್ಕಿಂತ ದೊಡ್ಡದೈತೆ ಬಿಡ್ರಿ. ಇಲ್ಲಿ ಬರ್ತಾನ ಒಂದು ದೇವಾಲಯ ಐತಿ, ನನಗೆ ಎಕ್ಸಾಕ್ಟಾಗಿ ಗೊತ್ತಾಗಲಿಲ್ಲ, ಸಾರಿ ಸ್ನೇಹಿತರೆ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಇದು ಯಾವ ದೇವ್ರು ಅಂಥೇಳಿ. ನಾ ಹಂಗೆ ಜಸ್ಟ್ ಬಂದು ನಮಸ್ಕಾರ ಮಾಡಿಕೊಂಡೆ. ಮಾಡ್ಕೊಂಡಾದ ನಂತರ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಈಗೇನೈತಿ ಈ ಬನಶಂಕರಿಗೆ ಹೋಗೋಣಂತ. ಇಲ್ಲೇನಪ್ಪ ಅಂದ್ರೆ ಬನಶಂಕರಿ ದರ್ಶನ ಜೊತೆಗೇನ ನನ್ನ Subscriber ನನ್ನ ಚಾನಲ್ ಸ್ಟಾರ್ಟ್ ಆದಾಗಿಂದನೂ ವ್ಯೂ ಮಾಡ್ತಾರೆ ಅವ್ರು ನನ್ನ ಚಾನಲನ್ನು, ಹಾಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ವಾರಕ್ಕೊಮ್ಮೆ ಆದರೂ ಫೋನ್ ಒಳಗೆ ಮಾತಾಡಿರ್ತೀವಿ ನಾವು. ನನಗಿಂತ ಚಿಕ್ಕವರು ರೂಪಾ ಅಂತ ಹೇಳಿಬಿಟ್ಟು, ಆದ್ರೆ ಬಹಳನ ಏನಂದ್ರೆ ಬುದ್ಧಿವಂತರಂತನೇ ಹೇಳ್ತೀನಿ. ಎಷ್ಟೋ ಸಾರಿ ನನಗೆ ಸಮಾಧಾನ ಹೇಳ್ಯಾರ, ಹಾಗೆ ಎಷ್ಟೊಂದು ಐಡಿಯಾಸ್ ಕೊಟ್ಟಾರ ಜೀವನದ ಬಗ್ಗೆ ಆಗಿರ್ಬೋದು, ಏನೋ ಒಂದು ಸ್ಮಾಲ್ ಬಿಸ್ನೆಸ್ ಆಗಿರ್ಬೋದು, ನಾನು ಬೇಜಾರು ಮಾಡ್ಕೊಂಡಾಗಿರ್ಬೋದು, ಒಂಥರ ಮೋಟಿವೇಶ್ನಲ್ ಅಂತಾರಲ್ಲ ಆ ಥರ ಭಾಳನ ಸಮಾಧಾನ ಮಾಡ್ತಿದ್ರು ನನಗೆ. ಖುಷಿ ಆಗ್ತೈತೆ ಅವ್ರ ಜೊತೆ ಮಾತಾಡೋದಂದ್ರೆ ನನಗೆ. ಅವ್ರನ್ನೂ ಕೂಡ ಇಲ್ಲೇ ಮೀಟ್ ಮಾಡೋಕಿದ್ದೆ ನನ್ನ ಪಾಪ ಬೆಳಗ್ಗೆಯಿಂದನೇ ಕಾಲ್ ಮಾಡಕತ್ತಾರ ಅವರು. ಯಾಕಂದ್ರೆ ಕಾಲ್ ಮಾಡಿದಾಗ ಎಲ್ಲ ಬೆಂಗಳೂರಿಗೆ ಬಂದ್ರೆ ಬರಲೇಬೇಕು ಬರಲೇಬೇಕು ಅಂತ ಹೇಳ್ಕೊತಿದ್ದವರು. ಅದಕ್ಕೋಸ್ಕರ ಅವ್ರನ್ನೂ ಮೀಟ್ ಮಾಡೋದೈತಿ. ಮೊದಲಿಗೆ ಹೋಗೋಣ, ಬನಶಂಕರಿ ದರ್ಶನ ಮಾಡ್ಕೊಳ್ಳೋಣ ಅಂತ. ನೋಡ್ರಿ ಎಷ್ಟೊಂದು ಚಲೋ ಐತಿ. ಯಾರೆಲ್ಲ ಬೆಂಗಳೂರವ್ರದಿ ನೋಡೇ ನೋಡಿರ್ತೀರಿ, ಬಟ್ ಉಳ್ದಂಥ ನನ್ನ ವ್ಯೂವರ್ಸ್ ಯಾರದಿರಿ ಒಂದ್ಸರಿ ನನ್ನ ಜೊತೆಗೆ ನೀವು ಕೂಡ ಬನಶಂಕರಿ ದೇವಸ್ಥಾನವನ್ನು ನೋಡ್ರಿ, ಹಾಗೆ ದೇವಿ ಒಂದು ದರ್ಶನ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಹತ್ತಿರದಲ್ಲಿ ನಮ್ಗೆ ವಿಡಿಯೋಕ್ಕೆ ಮತ್ತು ಫೋಟೋಕ್ಕೆ ಜಾಸ್ತಿ ಅಲೌ ಮಾಡಲಿಲ್ಲ ಅಲ್ಲೇ. ನಾವು ಹಂಗೆ ಹಿಂದಿಂದ ಸ್ವಲ್ಪ ನನ್ನ ಸ್ನೇಹಿತರಿಗೋಸ್ಕರ ಅಂಥೇಳಿ ಎಲ್ಲಿ ಸಾಧ್ಯ ಅಲ್ಲಿ ಅಷ್ಟಷ್ಟು ಸ್ವಲ್ಪ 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 ದೇವಿಯ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ ನಾನು. ಅದ್ರ ಮುಖಾಂತರನ ಎಲ್ಲರೂ ದರ್ಶನ ತೊಗೊಂಬಿಡ್ರಿ ಶ್ರೀ ಬನಶಂಕರಿ ದೇವಿದು. ಆ ತಾಯಿ ಎಲ್ಲರಿಗೂ ಏನೇನು ಅಂದ್ಕೊಂಡಿರಿ ಎಲ್ಲವನ್ನು ಕೊಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ನೋಡ್ರಿ ಚಂದ ಐತಿ ಒಳಗೆಲ್ಲ ದೇವಸ್ಥಾನ, ಒಂಥರ ಗೋಲ್ಡ್ ಕಲರ್ ಒಳಗೆಲ್ಲನೂ ಲೇಪನ ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ. ಪ್ರಣಾಳಿಕೆ ಆಗಿರ್ಬೋದು, ಗೋಪುರ ಆಗಿರ್ಬೋದು, ಮತ್ತು ಬನಶಂಕರಿ ಇದು ನೋಡ್ರಿ ಅದು ಫುಲ್ ಕೋಟಿಂಗ್ ಎಲ್ಲ ಇದ್ರದ ಮಾಡ್ಯಾರ, ಗೋಲ್ಡ್ ಕೋಟಿಂಗ್ ಅಂತ ಹೇಳ್ಬೋದು, ಗೋಲ್ಡ್ ಕಲರ್ ಕೋಟಿಂಗ್. ಮತ್ತು ಫಸ್ಟಿಗೆ ನಮಗೆ ವಿನಾಯಕನ ದರ್ಶನ ಆಗ್ತೈತಿ. ಅದೇ ಎಲ್ಲ ಒಂದು ಸ್ಥಳದಲ್ಲಿ ಆಯಿತು, ಯಾವುದೇ ಒಂದು ಏನಂತೀರಿ ಶುಭ ಕಾರ್ಯಗಳೆಲ್ಲ ಆಯಿತು, ಮೊದಲಿಗೆ ನಾವು ನಮನ ಮಾಡೋದು, ಬೇಡ್ಕೊಳ್ಳೋದು, ಪೂಜಿಸೋದು ವಿನಾಯಕನನ್ನು. ಸೊ ಅದಕ್ಕೋಸ್ಕರ ನಾವು ಕೂಡ ಫಸ್ಟಿಗೆ ವಿನಾಯಕನ ದರ್ಶನ ಮಾಡ್ಕೊಂಡ್ವಿ. ಆ ವಿನಾಯಕ ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ, ಎಲ್ಲ ವಿಘ್ನಗಳನ್ನು ಹೋಗ್ಲಾಡಿಸ್ಲಿ ಅಂತ ಕೇಳ್ಕೊಳ್ಳೋದು ನೋಡ್ರಿ. ವಿಘ್ನಹರ್ತ ವಿನಾಯಕ ಅವನ ದರ್ಶನ ಮಾಡಿಕೊಂಡು ಮುಂದೆ ನಾವು ಬನಶಂಕರಿಯ ಒಂದು ದರ್ಶನಕ್ಕೆ ಬರ್ತೀವಿ. ಭಾಳ ಹಳೆಯ ದೇವಸ್ಥಾನ ಅನ್ಸುತ್ತೆ ನೋಡ್ರಿ, ಕಲ್ಲಿಂದ ಎಲ್ಲ ಎಷ್ಟು ಚಂದ ಮಾಡ್ಯಾರ, ನೋಡೋಕೆ ಒಂದು ಖುಷಿ ಅಂತ ಹೇಳ್ಬೇಕು. ಇಂಥ ದೇವಸ್ಥಾನ ಎಲ್ಲ ಖುಷಿ ಅನಿಸ್ತೈತಿ. ಅದು ನಮ್ಮ ಒಂದು ಕರುನಾಡು ಕರ್ನಾಟಕದಲ್ಲಿ ಇಂತಿಂಥ ಎಲ್ಲ ದೇವಸ್ಥಾನಗಳ ಕಣ್ಮನ ಸೆಳೀತಾವಂದ್ರೆ ನಿಜವಾಗ್ಲೂ ಖುಷಿ ಆಗ್ತೈತಿ ನೋಡ್ರಿ.
ಭಾಳ ದೊಡ್ಡದೈತೆ ಬಿಡ್ರಿ ಬನಶಂಕರಿ ದೇವಸ್ಥಾನ. ಬೆಂಗಳೂರವ್ರಿಗೆ ಎಲ್ಲರಿಗೂ ಹೇಳಾಕತ್ತೀನಿ ಸ್ನೇಹಿತರೆ, ನಿಮ್ಮ ಬನಶಂಕರಿ ದೇವಿಯ ದೇವಸ್ಥಾನ ಸೂಪರ್ ಆಗೈತ್ರಿ. ಹಾಗೇನ ಅಷ್ಟ ಒಂಥರ ಪ್ರಸನ್ನ ಭಾವ ಆತು ನೋಡ್ರಿ, ಸಮಾಧಾನ ಆಯಿತು, ಖುಷಿ ಆಯಿತು ದೇವಿಯ ಒಂದು ದರ್ಶನ ನೋಡಿ. ಮತ್ತು ಅಲಂಕಾರ ಅಂತೂ ಸೂಪರಾಗಿ ಮಾಡಿದರು, ಎಷ್ಟು ಚಂದ ಮಾಡಿದ್ರು ಅಲಂಕಾರ, ಅದನ್ನ ನೋಡೋಕೆ ಎರಡು ಕಣ್ಣ ಸಾಲಂಗಿಲ್ಲ ಅನ್ಬೋದು ನೋಡ್ರಿ. ಎಲ್ಲೆಲ್ಲಿ ಹಾಗೆ ಹೋಗಿ ಎಷ್ಟೆಷ್ಟು ಸಂಧಿ ಒಳಗೆ ವಿಡಿಯೋ ತೊಗೊಂಡಿವಂತ, ಯಾಕಂದ್ರೆ ಅಲ್ಲಿ ನಿಂತೇ ಬಿಟ್ಟಿದ್ರು, ಫೋಟೋ ಮಾಡಬೇಡ್ರಿ, ವಿಡಿಯೋ ಮಾಡಬೇಡ್ರಿ, ಫೋಟೋ ತೆಗಿಬೇಡ್ರಿ ಅಂತ ಹೇಳಿಬಿಟ್ಟು. ಆದರೂ ಕೂಡ ಅದ್ರಾಗ ಸ್ವಲ್ಪ ಸ್ವಲ್ಪ ಬೈಸ್ಕೊಂಡ್ರು ಪರವಾಗಿಲ್ಲ, ಎಲ್ಲ ಸ್ನೇಹಿತರಿಗೋಸ್ಕರ, ನಮ್ಮ ಸಮಾಧಾನಕ್ಕೋಸ್ಕರ ಮತ್ತು ದೇವಿ ತಾಯಿದು ಒಂದಿಷ್ಟು ವಿಡಿಯೋನ ತೊಗೊಂಡ್ವಿ ನಾವು. ಅಲಂಕಾರ ಅಂತ ಭಾಳ ಇಷ್ಟ ಆಯ್ತು ನನಗೆ, ಭಾಳ ಚೆನ್ನಾಗಿ ಮಾಡಿದ್ರು. ಮತ್ತು ಆ ನಂತರ ಹೂವು, ಪತ್ರಿ ಮತ್ತು ಕುಂಕುಮ ಮತ್ತು ಲಿಂಬೆಹಣ್ಣು, ಸಾಕಷ್ಟು ಜನ ಲಿಂಬೆಹಣ್ಣನ್ನು ಇಲ್ಲಿ ಪ್ರಸಾದವಾಗಿ ಕೊಟ್ಟಿರ್ತಾರೆ, ದೇವಿಗೆ ಮುಡಿಸ್ಲಿಕ್ಕೆ ಕೊಟ್ಟಿರ್ತಾರೆ, ಮಾಲೆ ಮಾಡಿ ಕೊಟ್ಟಿರ್ತಾರೆ. ಅದನ್ನೆಲ್ಲ ಪ್ರಸಾದವಾಗಿ ನಮ್ಗೆ ಕೊಡ್ತಾಯಿದ್ರು ಸ್ನೇಹಿತರೆ. ದರ್ಶನ ಮಾಡ್ಕೊಳ್ತಾ ಇದ್ವಿ ಇನ್ನೇನು ಅಂತ ಹೇಳಿ. ಆವಾಗಲೇ ನೋಡ್ರಿ ರೂಪಾ ಅವ್ರು ಬಂದರು, ನೋಡ್ತಾ ಇದ್ದೀರಿ ಅವ್ರನ್ನ. ಆದ್ರೆ ನಾ ಇಷ್ಟು ಇಷ್ಟು ತೆಳುವು, ಇಷ್ಟು ವೀಕಾಗಿ ಅನಿಸಿದ್ರಪ್ಪ ನನಗವರು. ಆದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆಯ ಮನಸ್ಸಿನ ಹುಡುಗಿ, ನನಗೆ ಭಾಳ ಇಷ್ಟ ಆಗ್ತಾರೆ ಅವರು. ಕಾಲ್ ಮಾಡೇ ಮಾಡಿರ್ತಾರೆ, ಒಂಚೂರು ವಾಯ್ಸ್ ಚೇಂಜ್ ಆದ್ರೂ ಕಾಲ್ ಮಾಡ್ತಾರೆ. ಒಂದಿನ ವಿಡಿಯೋ ಹಾಕಲಿಲ್ಲ ಅಂದ್ರೆ ಚೇಂಜ್ ಮಾಡಿ ಕಾಲ್ ಮಾಡ್ತಾರೆ, ಯಾಕಕ್ಕ ಏನಾಯಿತು, ಹುಷಾರಾಗಿದೆಯಲ್ಲೋ ನೀನು ಅಂಥೇಳಿ. ಅಷ್ಟೊಂದು ಕೇರಿಂಗ್ ಅಂತ ಹೇಳ್ಬೋದು ರೀ, ಅಷ್ಟೊಂದು ಆತ್ಮೀಯ. ಒಂದು ನನ್ನ ತಂಗಿಗಿಂತ ಹೆಚ್ಚಾಗ್ಬಿಟ್ಟಾರ ಅವ್ರೀಗ. ಅವ್ರನ್ನ ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು ರೂಪಾ ಅವ್ರಿಗೆ. ನಿಜವಾಗ್ಲೂ ನಿಮ್ಮನ್ನು ಮೀಟಾಗಿದ್ದು ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತು ನೋಡ್ರಿ. ಮತ್ತು ಎಷ್ಟೋ ತನಕ ಮಾತಾಡಿದ್ವಿ, ಎಲ್ಲ ವಿಚಾರಿಸಿದ್ರು, ಮನೆ ಬಗ್ಗೆ ವಿಚಾರಿಸಿದ್ರು, ಅಕ್ಕ ಏನು ಮಾಡ್ತಾಯಿದೀಯ, ಕ್ಯಾ ಅಮೌಂಟಿಗೋಸ್ಕರ ಏನು ಮಾಡಾಕತ್ತಿ, ಮತ್ತು ಅದಕ್ಕೆ ಲೋನ್ ಸಿಗಂಗಿಲ್ಲ, ಹೆಂಗೆ ಅಡ್ಜಸ್ಟ್ ಮಾಡಿದಿ, ಮನೆ ಆಯಿತಾ, ಮನೆ ಕೆಲಸ ಎಲ್ಲ ಮುಗೀತಾ, ಓಪ್ನಿಂಗ್ ಯಾವಾಗ ಮಾಡ್ತಿ, ಎಲ್ಲ ಪ್ರತಿಯೊಂದು ವಿಚಾರಿಸಿದ್ರಿ. ಅಷ್ಟು ಸಣ್ಣವ್ರು ಇದ್ರೂ ಕೂಡ ಅಷ್ಟು ಒಂದು ಕೇರ್ಲೆ ಎಲ್ಲನೂ ಕೇಳಿದ್ರಲ್ಲ, ನನಗೆ ಭಾಳ ಖುಷಿ ಆಯಿತು. ಮತ್ತು ಓಪ್ನಿಂಗಿಗೂ ತಪ್ಪದ ಕರಿಯಕ್ಕ ನಾನು ಬರ್ತೀನಿ ಅಂತ ಹೇಳಿದರು. ಇಲ್ಲಮ್ಮ ಫೆಬ್ರವರಿ ಒಳಗೆ ಮಾಡಾಕತ್ತೀನಿ, ಮನೆ ಮುಗಿಲಿ ಮುಗಿದೇ ಇರಲಿ, ಓಪ್ನಿಂಗ್ ಅಂತೂ ಮಾಡ್ತಾಯಿದ್ದೀನಿ, ನೀ ಬರಲೇಬೇಕು ಅಂತ ಹೇಳಿದೆ ನಾನು ಕೂಡ. ಮತ್ತು ನನಗೆ ಕೆಲವು ಸರಿ ಸೂಪರ್ thanks ಕೂಡ ಅವರು ಹೆಲ್ಪ್ ಮಾಡ್ಯಾರ ನನಗೆ. ನಮ್ಮ ಯೂಟ್ಯೂಬಲ್ಲಿ ಸೂಪರ್ thanks option ಐತಿ, ಸಾಕಷ್ಟು ಸರಿ ಹೇಳಿದ್ದೀನಿ ನಿಮ್ಗೆ, ಅದ್ರೊಳಗೂ ಸಾಕಷ್ಟು ಸರಿ ನನಗೆ ಹೆಲ್ಪ್ ಮಾಡ್ಯಾರ. ಅದು ಎಷ್ಟೋ ಇರ್ಬೋದು, ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು, ಬಟ್ ನನ್ನ ಲೈಫಿಗೆ ಅದು ದೊಡ್ಡ ಒಂದು ಹೆಲ್ಪ್ ಅಂತಲೇ ಹೇಳ್ತೀನಿ. ಅದಕ್ಕೂ thanks ಹೇಳೇನಿ, ಆದರೂ ಇದ್ರ ಮುಖಾಂತರ ಹೇಳ್ತೀನಿ ರೂಪಾ, ನಿಮ್ಮ thank ನಿಮ್ಮ ಒಂದು ಹೆಲ್ಪಿಗೆ ತುಂಬ ತುಂಬ thanks ಅಂತ ಹೇಳ್ತೀನಿ ನೋಡಿರಿ. ಮತ್ತು ಭಾಳ ಅಂದ್ರೆ ಭಾಳ ಬಲವಂತ ಮಾಡಿದರು, ಬರ್ರಿ ಟಿಫನ್ ಮಾಡೋಣ ಹಂಗೆ ಹಿಂಗೆ ಅಂತ. ಮತ್ತು ನನ್ನ ಮಗಳನ್ನ ಭಾಳ ಕೇಳಿದ್ರು, ಕರ್ಕೊಂಬರ್ಬೇಕಾಗಿತ್ತು ನೀವು ಆಕಿನ, ನಾನು ಆಕಿಗೆ ಎಲ್ಲನೂ ಕೊಡಿಸ್ಬಿಡ್ತಿದ್ದೆ, ಇಲ್ಲಿ ಆರ್ನಾಮೆಂಟ್ ಭಾಳ ಚೆನ್ನಾಗಿದ್ದವು, ಆಕಿಗೆ ಇಷ್ಟ ಅವೆಲ್ಲ ಒಡವೆಗಳು, ನಾನು ಕೊಡಿಸ್ಬಿಡ್ತಿದ್ದೆ. ಭಾಳ ಭಾಳ ಕೇಳಿದ್ರು ಬಿಡ್ ಬಿಡಿದ್ರೆ ಆಕಿಗೆ. ನಂತರ ಮತ್ತು ನಮ್ಮ ತನುಗಂತೂ ಎಷ್ಟು ಮುದ್ದಾಡಿದ್ರಂದ್ರೆ, ಹಾಗೆ ನಮ್ಮ ತಾಯಿಯವ್ರಿಗೂ, ಇಲ್ಲಮ್ಮ ನೀವು ಭಾಳ ಸ್ಟ್ರಾಂಗ್ ಅದೀರಿ, ನಿಜವಾಗ್ಲೂ ಎಲ್ಲನೂ ಧೈರ್ಯಲ್ಲೇ ಹೇಳ್ಕೊಡ್ತೀರಿ, ಮಾಡ್ತೀರಿ, ಖುಷಿ ಆಗ್ತೈತಿ ನಿಮ್ಮನ್ನು ನೋಡಿದ್ರೆ. ಇದೇ ರೀತಿ ಅಕ್ಕಗೆ ಸಪೋರ್ಟ್ ಆಗಿರ್ರಿ. ಎಷ್ಟು ಚೆನ್ನಾಗಿ ಹೇಳಿದ್ರಂದ್ರೆ ಖುಷಿ ಆಯ್ತು ನೋಡ್ರಿ. ಈ ಥರ ಸ್ನೇಹಿತರು ನಿಜವಾಗ್ಲೂ ಒಂದು ಹತ್ತು ಹದಿನೈದು ನಿಮಿಷ ವಿಡಿಯೋ ನೋಡಿರ್ತೀರಿ, ನೀವೆಲ್ಲೋ ನಾವೆಲ್ಲೋ ಎಷ್ಟೊಂದು ಆತ್ಮೀಯತೆ ಬೆಳೆಸ್ಕೊಂಡ್ಬಿಟ್ಟಿರ್ತೀರಂದ್ರೆ ನಿಜವಾಗ್ಲೂ ನನಗೆ ಬರೀ ಫೋನ್ ಒಳಗೆ ನಿಮ್ಮ ಜೊತೆ ಮಾತಾಡಿದ್ರೆ ಎಷ್ಟು ಖುಷಿ ಆಕಿರ್ತೈತೆ ಅಂದ್ರೆ ಕಣ್ಣು ತುಂಬಿ ಬರ್ತಿರ್ತಾವೆ. ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀರಿ ಅಂತ ಪ್ರತಿಯೊಂದು ಪ್ರತಿಯೊಬ್ಬರ ಬಗ್ಗೆನೂ ಆಗಿರ್ಬೋದು ಅಷ್ಟು ಪ್ರೀತಿ ಕೇರಿಂಗ್ ತೋರಿಸ್ತೀರಿ. ಇನ್ನು ನಿಜವಾಗ್ಲೂ ನಿಮ್ಮನ್ನು ಭೇಟಿ ಆದಾಗಂತೂ ಒಬ್ಬ ನನಗೆ ಕಣ್ಣಾಗ ನೀರು ತಡೆಯೋದನ್ನೆಲ್ಲ ಒಂಥರ ಆನಂದ ಬಾಷ್ಪ ಅಂತಾರಲ್ಲ, ನಿಜವಾಗ್ಲೂ ನಾ ಮೊದ್ಲು ಬೇಗ ಪ್ಯಾನಿಕ್ ಆಗ್ಬಿಡ್ತೀನಿ, ಭಾಳ ಇಮೋಷ್ನಲ್ ಕೂಡ, ಖುಷಿ ಭಾಳ ಆಗ್ತೈತೆ ನನಗೆ ನಿಜವಾಗ್ಲೂ. ಸಾಕಷ್ಟು ಜನ ನಾನು ಬೆಂಗಳೂರಿಂದ ಬಂದಮೇಲೆ ಕೂಡ ಇನ್ನೂ ವಾಟ್ಸಪ್ಪು ಮೆಸೇಜ್ ಬರಾಕತ್ತವು, ಕಾಲ್ಸ್ ಬರಾಕತ್ತವು, ಕಮೆಂಟ್ಸ್ ಕೂಡ, ಇಲ್ಲ ನೀವು ಅಲ್ಲೇ ಬಂದಿದ್ರಿ ಹೇಳಬೇಕಾಗಿತ್ತು, ಮೀಟ್ ಆಗ್ತಿದ್ವಿ ಅಂತ. ನಿಮ್ಮೆಲ್ಲರ ಪ್ರೀತಿಗೂ ಧನ್ಯವಾದ. ಮತ್ತೊಂದು ಸರಿ ಆರಾಮಾಗಿ ಬರ್ತೀನಿ, ಎಲ್ಲರನ್ನೂ ಭೇಟಿ ಆಗ್ತೀನಿ ಖಂಡಿತವಾಗ್ಲೂ ಸ್ನೇಹಿತರೆ.
ಎಷ್ಟೋ ತನ ದೇವಸ್ಥಾನದಾಗ ಮಾತಾಡ್ಕೊಂತ ಕುಂತ್ವಿ. ನಂತರ ನಾನು ಎಲ್ಲರಿಗೂ ಕೂಡ ಏನು ಅಂಥ ಪರಿ ಏನು ಗಿಫ್ಟ್ಸ್ ಒಯ್ದಿದ್ದಿಲ್ಲ ಸ್ನೇಹಿತರೆ. ನಮ್ಮ ಧಾರವಾಡದ ಸ್ಪೆಷಲ್ ಆದ ಅದು ಒರಿಜಿನಲ್ ಅಥೆಂಟಿಕ್ ಏನಪ್ಪ ಅಂದ್ರೆ ಬಾಬು ಸಿಂಗ್ ಠಾಕೂರ್ ಪೇಡ ಅಷ್ಟೇ ತೊಗೊಂಡು ಹೋಗಿದ್ದೆ ಎಲ್ಲರಿಗೂ ಕೂಡ. ನಾನು ಮೊದಲು ಅಂದ್ಕೊಂಡಿದ್ದೆ ಇಷ್ಟು ಜನರನ್ನ ಮೀಟ್ ಆಗ್ಬೋದು, ನನ್ನ ಇಷ್ಟು ಟಾರ್ಗೆಟ್ ಎರಡು ದಿವ್ಸದೊಳಗೆ ಅಂತಂದು. ಅಂದ್ರೆ ಒಂದು ದಿವ್ಸ ಅಣ್ಣನ ಮನೆ ಅಣ್ಣನ ಅಣ್ಣ ಅತ್ತಿಗೆ ಜೊತೆ ಸ್ಪೆಂಡ್ ಮಾಡಬೇಕು, ಒಂದು ದಿವಸ ಎಲ್ಲ ನನ್ನ ಎಷ್ಟು ಒಂದಿಬ್ಬರು ಸಬ್ಸ್ಕ್ರೈಬರು ಹಾಗೆ ಒಬ್ಬರು ಯೂಟ್ಯೂಬರ್ನ ಅಂಥೇಳಿ ನಾನು ಮೊದಲು ಅಂದ್ಕೊಂಡು ಬಂದಿದ್ದೆ. ಸೊ ಎಲ್ಲರಿಗೋಸ್ಕರ ನನ್ನ ಪೇಡಾನ ತೊಗೊಂಡು ಬಂದಿದ್ದೆ ಸ್ನೇಹಿತರೆ. ನಂತರದಲ್ಲಿ ರೂಪಾ ಅವರು ಮತ್ತು ಅಲ್ಲಿದ್ದು ಒಂದು ಪೇಡ ಕೊಡಿಸಿದ್ರು ನಮ್ಮ ತನುಗೋಸ್ಕರ, ಮತ್ತು ಹೂ ಕೊಡಿಸಿದ್ರು, ಬಿಡಿ ಹೂ ಇದ್ವು ಅಲ್ಲೇ ಹೊರಗಡೆ ದೇವಸ್ಥಾನದ ಹೊರಗಡೆ, ಮಾಲೆ ಮಾಡಿ ಹಾಕ್ಕೊಡ್ರಿ ಅಕ್ಕ ಅಂತ ಹೇಳಿಬಿಟ್ಟು. ಆಮೇಲೆ ಬ್ಯಾಡಾದರೂ ಕೇಳಿಲ್ಲ, ಸ್ನ್ಯಾಕ್ಸಿಗೋಸ್ಕರ ಕರ್ಕೊಂಡು ಹೋದರು. ಕರೆಗೂ ಒಟ್ಟು ಹಶುವಾಗಿರಲಿಲ್ಲ, ನಿಮ್ಗೆ ಗೊತ್ತೈತಿ ಶ್ರೀದೇವಿ ಮೇಡಮ್ ಅವ್ರು ಎಷ್ಟೊಂದು ಅಡುಗೆ ಮಾಡಿದ್ರು, ಅಲ್ಲೇ ಊಟ ಮಾಡಿದ್ರು ಅಂದ್ರೆ ಬಂದಿದ್ವಿ, ಹಶುವೇ ಇರಲಿಲ್ಲ. ಆದರೂ ರೂಪಾ ಅವ್ರು ಬಿಡಲಿಲ್ಲ, ಮತ್ತು ಕೂಡ ಲೈಟಾಗಿ ಸ್ನ್ಯಾಕ್ಸ್ ತೊಗೊಂಡು ಚಹಾ ಕುಡಿದು ಅವರಿಗೆ ಬಾಯ್ ಹೇಳಿ ಬಂದ್ವಿ ನೋಡ್ರಿ. ಅಲ್ಲಿಂದ ಬಂದ್ವಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನೋಡ್ರಿ ವಾಪಸ್ ಸ್ನೇಹಿತರೆ.
ಬಸ್ ಸ್ಟ್ಯಾಂಡ್ ಚೆನ್ನಾಗೈತಿ ಸ್ನೇಹಿತರೆ. ಮತ್ತೊಬ್ಬ Subscriber ಭೇಟಿಯಾಗಿ ಬನಶಂಕರಿ ದರ್ಶನ ಮಾಡ್ಕೊಂಡು ಇನ್ನೊಬ್ಬರನ್ನ Subscriber ಭೇಟಿಯಾಗಿ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತೆ ನೋಡ್ರಿ ಇಲ್ಲಿ. ಈಗ ಸೀದಾ ಅಣ್ಣನ ಮನೆಗೆ ಹೋಗ್ಬೇಕು, ಕೋರಮಂಗಲ ಹೋಗ್ಬೇಕು. ಈಗ ಮತ್ತೆ ಮನೆಗೆ ಹೋಗಿ ಮತ್ತೆ ಸಿಗ್ತೀವಿ.
ನನ್ನ ಮಗನ ಮಾರಿ ನೋಡಿ ಬರೋದಿವ.
Welcome back friends. ಬಂದ್ವಿ ನೋಡ್ರಿಪ್ಪ, ಬಸ್ ಹಿಡಿದು ಮನೆಗೆ ಬಂದ್ವಿ. ನಮ್ಮ ಅತ್ತಿಗೆನ್ ಬಿಟ್ಟೆಲ್ಲ ಅಡ್ಡಾಡಿ ಬಂದ್ವಿ.
ಅವ್ರು ಕೊಟ್ಟಿರ ಅದಾರ ಮನೆಗೆ
ಇನ್ನೂ ಅನ್ನ ಬಂದಿಲ್ಲ, ಅನ್ನ ಬರಬೇಕು.
ಬಂದಾರ.
ಫ್ರೆಶ್ ಅಪ್ ಆದ್ವಿ ಬಂದು.
ನಾ ಯಾರು ಮನೆಗೆ ಬಂದಿಲ್ಲವ ಯಾರು.
ಅದಕ್ಕೆ ನಾವು ನೋಡಿದ್ವಿ, ಚೆನ್ನಾಗಿತ್ತು ತಗೊಂಡ್ಬಂದೆ.
ನೋಡಿ, ಇಷ್ಟುದ್ದ ಆಗ್ಲಿ ಒಂದ್ ಮೊಳ,
ಹಾ, ಆಯ್ತು.
ಅವ್ರೊಂದ್ ಕಟ್ಟಕ್ಕೆ ಒಂದ್ ಮೊಳ.
ಹ್ಮ್.
ದೇವಸ್ಥಾನದ ಮುಂದೆ ಯಾವಾಗ್ಲೂ ಅಷ್ಟೇ, ಯಾವ ಸೀಸನ್ ಹೂ ಇರುತ್ತೋ ಆ ಸೀಸನ್ ಹೂವು. ಇದು ಮಲ್ಲಿಗೆ, ಕನಕಾಂಬ್ರ, ಹಾ, ಯಾವ್ಯಾವ ಸೀಸನ್ ಅಲ್ಲಿ ಬರುತ್ತೋ ಆಯಾ ಸೀಸನ್.
ಎಲ್ಲ.
ತರಕಾರಿನೂ ಇರುತ್ತೆ, ಕಾ ಮಾಡಿಟ್ಬಿಟ್ಟಿದ್ರೆ.
ಇಟ್ಟಿದ್ರು, ಪ್ಯಾಕೆಟ್ ಮಾಡಿ ಮಾಡಿ ಇಟ್ಟಿದ್ರು.
ಹಾ, ಹತ್ತತ್ತು ರೂಪಾಯಿದು ಇರುತ್ತೆ, ಬೇಕಾದ್ರೆ ಕಾ ಕೆಜಿ ಲೆಕ್ಕ ತಗೋಬೋದು. ಸೊಪ್ಪು ಅಂತೂ ಏನ್ ಮಸ್ತ್ ಇರುತ್ತೆ ಗೊತ್ತಾ?
ಹ್ಮ್.
ಬೆಳಗ್ಗೆ ಹೋಗ್ಬೇಕು, ಮಸ್ತ್ ಸೊಪ್ಪು ಸಿಗುತ್ತೆ.
ಓ, ಈಕಿಗೆ ಹೇಳ್ಬಿಟ್ನ.
ಒಂದ್ ಮನಿ ಮಾಡ್ರವಾ ಅಂತ ಹೇಳೇನ್ರಿ. ಮಾಡು ನಮ್ಮ ಮಾಡು.
ಇದೆಯಾ?
ಚೆನ್ನಾಗಿದೇನ್ರಿ ದೊಡ್ಡಪ್ಪ, ನೀವ್ ಹೆಂಗಿದ್ದೀರಿ?
ಏನ ನಮ್ದೇನು ವಯಸ್ಸು ಏನಿದೆ?
ಇಲ್ಲಿ ಕೊಡ್ತಾಳಪ್ಪಿ.
ಹಾ, ಇನ್ನ ನೋಡುವಂಗಾಗ್ಯಾರ ಈಗ.
ವೀಕ್ ಆಗಿರಿ.
ಕೂಡ.
ಹಾ
ದೊಡ್ಡ ಸುತ್ತ ಬಂದಾಗ ಅಂಕಾರ ಭಾಳ ಇದಾಗಿದ್ರು.
ಕುತ್ಕೋ ಕುತ್ಕೋ ಚೇರಲ್ಲಿ.
ಹಾ
ಹ್ಮ್. ಆಕಿದೆಲ್ಲ ನೋಡ್ ನೋಡಿ ಆಗಿದ್ರು, ಏನಂತೆ ಭಾಳ ಸುತ್ತಿದ್ರು.
ಹಾ.
ಹ್ಮ್.
ಸ್ನೇಹಿತರೆ, ಇವರೇ ನೋಡ್ರಿ ನಮ್ಮ ತಾಯಿಯವರ ಸೋದರ ಮಾವ ಆಗಬೇಕು, ನನಗೆ ದೊಡ್ಡಪ್ಪ ಆಗಬೇಕು. ಇವ್ರ ಮನೆಗೆ ನಾನು ಬಂದಿರೋದೀಗ. ಹನುಮಂತ ಅಂತ ಇವ್ರ ಹೆಸರು. ಒನ್ ಟೈಮಲ್ಲೇ ಗದಗ ಗದಗ ಬೆಟಗೇರಿಯಲ್ಲಿ ಬಹಳ ಪ್ರಸಿದ್ಧಿ ಕುಸ್ತಿಪಟು ಅಂತಿವ್ರು. ನಂತರದಲ್ಲಿ ಉದ್ಯೋಗ ಅರಸಿ ಬೆಂಗಳೂರಿಗೆ ಬಂದರು. ಎಚ್ ಎಮ್ ಟಿಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ವರ್ಕ್ ಮಾಡಿ ರಿಟೈರ್ಡ್ ಆದರು. ನಂತರದಲ್ಲಿ ಈಗ ನೋಡ್ರಿ ಅವ್ರದ್ದೇ ಆದ ಒಂದು ಮೆಡಿಟೇಷನ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಬಹಳ ಕಟ್ಟುನಿಟ್ಟಿನ ಒಂದು ವ್ಯಕ್ತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವ್ರನ್ನ ಮೀಟ್ ಮಾಡಿ ಬಹಳ ಖುಷಿ ಆಯಿತು ನಮಗೆ. ಬಂದಾಗೊಮ್ಮೆ ಮೀಟ್ ಆಗೇ ಆಗಿರ್ತೀವಿ, ಅಷ್ಟೇ ಖುಷಿಯಿಂದ ಅವರು ಮಾತಾಡ್ಸ್ತಾರೆ. ನಮ್ಮ ಕಡೆ ಬರೋದು ರೇರ್. ಅವ್ರು ಬಂದರೆ ಗದಗ ಬೆಟಗೇರಿ ಹಾಗೆ ಅವ್ರ ಅಕ್ಕ ತಂಗಿಯರ ಊರು ಚಿಕ್ಕನರ್ಗುಂದಕ್ಕೆಲ್ಲ ಹಾದಿರ್ತಾರೆ. ಆದರೆ ಇಲ್ಲಿ ಬಂದಿರಂಗಿಲ್ಲ ಅಷ್ಟೇ. ಮತ್ತು ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿರ್ತಾರೆ, ಶ ಮನೆ ದೇವರು ಎಲ್ಲಮ್ಮ ತಾಯಿ. ಹೀಗಾಗಿ ಬಂದ್ರೆ ಆ ಕಡೆ ಹಾದಿರ್ತಾರೆ. ಅನ್ನಗಳ ಬಂದಿರ್ತಾರೆ ಈಗ ಎಲ್ಲಮ್ಮ ಗುಡ್ಡಕ್ಕೆ ಜಾಸ್ತಿ ಅಂದ್ರೆ ರಾಜು ಅಣ್ಣ ಆಗಿರ್ಬೋದು, ಇಲ್ಲ ವಿಜು ಅಣ್ಣ ಆಗಿರ್ಬೋದು. ವಿಜು ಅಣ್ಣ ದೊಡ್ಡವರು, ಇವ್ರ ಜೊತೆನೇ ಇರ್ತಾರೆ ಇಲ್ಲೇನ. ರಾಜು ಅಣ್ಣ ಅವರು ಕೆಂಗೇರಿ ದಾಟೇನೋ ಇರ್ತಾರಂತ, ರೆಂಟೆಡ್ ಇರ್ತಾರೆ ಅವ್ರು, ಅಲ್ಲಿ ವರ್ಕ್ ಮಾಡ್ತಾರೆ. ಹೀಗಾಗಿ ಅವ್ರ ಮನೆಗೆ ಹೋಗಲಿಲ್ಲ ನೋಡ್ರಿ. ಭೇಟಿ ಆಗ್ತಾರೆ ಏನೋ ನೋಡಬೇಕು. ಬಟ್ ದೊಡ್ಡಪ್ಪನ ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು. ಅದೇ ಹೇಳ್ತಾ ಇದ್ದೆ, ಬರ್ರಿ ಈಗಾದರೂ ಬರ್ರಿ ಧಾರವಾಡ ಕಡೆ ಒಂದಿಷ್ಟು ದಿನ ಇದ್ದು ಬರೀರಿ ಅಂತ. ನಾನು ಒಂದು ಪುಟಾಣಿ ಮನೆ ಮಾಡ್ಕೊಂಡಿದ್ದೀನಿ, ಅದ್ರದ್ದು ಗೃಹ ಪ್ರವೇಶ ಐತಿ, ನಿಮ್ಮ ಆಶೀರ್ವಾದ ಇರಲಿ, ನೀವೆಲ್ಲ ಬಂದು ಒಂದು ಸ್ವಲ್ಪ ಅದ್ರೊಳಗೆ ಹೆಜ್ಜೆ ಹಾಕ್ರಿ, ಅಂದ್ರೆ ಒಂದು ನನಗೊಂದು ಆಶೀರ್ವಾದ ಸಿಕ್ಕಂಗೆ ಆಗ್ತೈತಿ ಅಂಥೇಳಿ. ಏನಮ್ಮ ಏಜ್ ಆದಮೇಲೆ ಎಲ್ಲ ಅಡ್ಡಾಡೋದು ಹೆಂಗೆ, ಏನು ಮಾಡೋದು ಈಗ ಅಂತ ಅದನ್ನ ಹೇಳ್ತಾಯಿದ್ರು. ಇಲ್ಲ ಬರಲೇಬೇಕು ದೊಡ್ಡಪ್ಪ ಅಂತ ಹೇಳಿದೆ ನೋಡ್ರಿ. ಎಷ್ಟೋ ಹೊತ್ತಿನವರೆಗೆ ಮಾತುಕತೆ ಆಯಿತು. ಅಷ್ಟರೊಳಗೆ ಅಣ್ಣ ಬಂದಿದ್ರಂತ, ಸೊ ಕರೆದ್ರು ನಮ್ಗೆ. ಮತ್ತು ನಾವು ಕೆಳಗಡೆ ಬಂದ್ವಿ. ದೊಡ್ಡಪ್ಪ ರಾತ್ರಿ ಅಷ್ಟೊಂದು ಏನಿಲ್ಲ, ಹಣ್ಣು ಹಾಲು ಅಷ್ಟೇನ ತೊಗೊಳೋದವ್ರು, ಊಟಕ್ಕೇನು ಬರಲಿಲ್ಲ. ನಾವು ಅಷ್ಟೇ ಊಟಕ್ಕೆಲ್ಲ ಈಗ ಅರೇಂಜ್ ಮಾಡ್ತಾ ಇದ್ದಾರೆ. ಇವರೇ ನೋಡ್ರಿ ನಮ್ಮ ವಿಜು ಅಣ್ಣ ಅವರು. ಅವರಂತೂ ಎಷ್ಟೋ ಯಂಗ್ ಏಜ್ ಒಳಗೆ ಫಾರಿನ್ಗೆಲ್ಲ ಹೋಗಿ ಸಿಕ್ಕಾಪಟ್ಟೆ ಅಲ್ಲೆಲ್ಲ ಎಷ್ಟೋ ವರ್ಷ ಜಾಬ್ ಮಾಡಿ ಬಂದು ಅವರು ಕೂಡ ಎಚ್ ಎಮ್ ಟಿಯಲ್ಲಿ ವರ್ಕ್ ಮಾಡಿದರು. ನಂತರದಲ್ಲಿ ಸ್ವಂತ ಅವ್ರದ್ದೇ ಆದ ಒಂದು ಲೆದರ್ ಫ್ಯಾಕ್ಟ್ರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದರು. ಒಂದು ಒಳ್ಳೆ ರೀತಿಯಲ್ಲೇ ನಡೆದಿತ್ತು. ಬಟ್ ಕೊರೋನಾ ಟೈಮಲ್ಲೆಲ್ಲನೂ ಆಫ್ ಮಾಡಿ ನಂತರದಲ್ಲಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಈಗ ಅವರು ಒಂದು ತುಮಕೂರಲ್ಲಿ ಪ್ರತಿಷ್ಠಿತ ಕಂಪ್ನಿಯಲ್ಲಿ ಜನರಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ವೀಕೆಂಡ್ ಅಷ್ಟೇ ಬೆಂಗಳೂರಿಗೆ ಬರೋದು, ಡೈಲಿ ಅಪ್ ಆ್ಯಂಡ್ ಡೌನ್ ಏನು ಮಾಡೋದಪ್ಪ ಅಂಥೇಳಿ ಅಲ್ಲೇನೋ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಅತ್ತಿಗೆನ ಹೋಗಿರ್ತಾರೆ, ಅಂದರೆ ಏನಾದರೂ ಕ್ಲೀನಿಂಗ್ ಅದು ಇದ್ರೆ ಮಾಡಿ ಕೊಟ್ಟು ಬರ್ತಾರಂತೆ. ವೀಕ್ಲಿ ಒನ್ಸ್ ಇಲ್ಲ ಎರಡು ವಾರಕ್ಕೆ ಒಂದ್ಸರಿ ಅದು ಹೋಗಿರ್ತಾರಂತೆ. ಇವ್ರಿಗಿಬ್ಬರೇ ಗಂಡು ಮಕ್ಕಳು ಹೇಳಿದೆ, ಸೂರಜ್ ದೊಡ್ಡವನು, ಇನ್ನೊಬ್ಬನು ರಾಹುಲ್ ಅಂತ ಚಿಕ್ಕವನವನ. ಅವನೀಗ ಬೆಂಗಳೂರು ಇದು ಫಾರಿನಲ್ಲಿದ್ದಾನೆ ಸ್ನೇಹಿತರೆ. ಇನ್ನೇನು ಎಜುಕೇಷನು ಮುಗ್ದೈತೆ ಅವಂದು, ಇಂಟರ್ವ್ಯೂನು ಆಗೈತಂತ, ಮೇ ಬಿ ಜಾಬ್ನು ಮಾಡ್ಬೋದು ಅನ್ಸುತ್ತೆ ಅಲ್ಲೇನ. ಮತ್ತು ದೊಡ್ಡವನಂತೂ ಹೇಳಿದೆ ನಿಮ್ಗೆ, ಕ್ರಿಕೆಟ್ ಟೀಮಿಗೆ ಭಾಳನ ಪ್ರಯತ್ನ ಪಡ್ತಾ ಇದ್ದಾನೆ, ಅಷ್ಟೇ ಶ್ರಮಜೀವಿಯಾಗಿ ಭಾಳ ಕಷ್ಟಪಡ್ತಾ ಇದ್ದಾನೆ. ಅವನಿಗೆ ಆದಷ್ಟು ಒಂದು ನಮ್ಮ ಕರ್ನಾಟಕ ಟೀಮಿಗಾದರೂ ಸೆಲೆಕ್ಷನ್ ಆಗಲಿ ಅನ್ನೋದು ನಮ್ಮೆಲ್ಲರ ಒಂದು ಆಸೆ ಬಯಕೆ ಅಂತಲೇ ಹೇಳ್ಬೋದು. ನೀವು ಎಲ್ಲರೂ ಅವನಿಗೆ ಬೆಸ್ಟ್ ಆಫ್ ಲಕ್ ಹೇಳ್ರಿ, ಆದಷ್ಟು ಲಘುನ ಅವನಿಗೊಂದು ಟೀಮಲ್ಲಿ ಸೆಲೆಕ್ಷನ್ ಆಗಲಿ ಅಂತ ಹೇಳಿಬಿಟ್ಟು. ಅತ್ತಿಗೆ ಅಂತೂ ಸಾಕಷ್ಟು ವರ್ಷ ಈಗಿನೂ ಈಗ ರೀಸೆಂಟಾಗಿ ಬಿಟ್ಟಾರ ಅಂತ ಹೇಳ್ಬೋದು. ಅವರು ಕೂಡ ವರ್ಕ್ ಮಾಡ್ತಾನೆ ಇದ್ದರು. ಹೀಗಾಗಿ ಈಗ ಒಂದು ಸ್ವಲ್ಪ ಫ್ರೀ ಆಗ್ಯಾರ ಅಂತ ಹೇಳ್ಬೋದು. ಆದ್ರೆ ತುಂಬಾ ಫ್ರೆಂಡ್ಲಿ ಅದಾರ, ಭಾಳ ಖುಷಿ ಆಗ್ತೈತೆ ನಮ್ಗೆ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಆದ್ರೆ ಈ ಸಲ ಭಾಳನ ಬೇಜಾರು ಮಾಡ್ಕೊಂಡ್ರು ಅಣ್ಣ ಮತ್ತು ಅತ್ತಿಗೆ. ಯಾಕಂದ್ರೆ ನಾವು ಎಲ್ಲಿ ಒಂದು ದಿವ್ಸ ಅಂತೂ ಪೂರ ಹೊರಗಡೆನೇ ಹೋಗ್ಬಿಡ್ತು, ನೆಕ್ಸ್ಟ್ ಡೇನ ಹೊರಗೆ ಹೋಗ್ಬೇಕು ಊರಿಗೆ ಅನ್ನೋತ್ಲೆ ಅಂದ್ರೆ ಅಣ್ಣ ಬೈತಾ ಇದ್ರು, ಮತ್ತು ಯಾಕಮ್ಮ ಬರ್ತಿ ಎರಡು ದಿನಕ್ಕೆ ಏನು ಮಾ ಬಂದಂಗೆ ಆಯಿತು ಅಂತ ಹೇಳಿ ನಿಜವಾಗ್ಲೂ ನೀ ಭಾಳ ಅಂದ್ರೆ ಭಾಳ ಬೈಸ್ಕೊಂಡ್ವಿ ಈ ಸರಿ ಅಂತೂ. ಮತ್ತು ಬರ್ತೀವಳಣ್ಣ ಅಂತ ಹೇಳಿದ್ವಿ. ಇದೇ ಥರ ಮಾತಾಡ್ತಾ ಮತ್ತು ಅವ್ವ ಎಲ್ಲ ಮಾಡ್ಕೊಂಬಂದಿದ್ಲಲ್ಲ ರೊಟ್ಟಿ ಚಟ್ನಿ, ಎಷ್ಟು ಇಷ್ಟ ಆಗಿತ್ತು ಅವನಿಗೆ. ಸೊ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ ನೋಡ್ರಿ. ಮತ್ತು ಈ ಮನೆಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಒಬ್ಬಾಕಿ ಅರುಣಕ್ಕನ್ನಂತೂ ನೋಡಿರಿ ನೀವು. ರಾಜುವನ್ನ ಭೇಟಿ ಆದ್ರೆ ಮ ಭೇಟಿ ಮಾಡಿಸ್ತೀನಿ. ಮತ್ತು ಇನ್ನೊಬ್ಬಾಕಿ ಕವಿತಕ್ಕ ಅಂತಿದ್ದಾಳೆ, ಅವ್ರು ಇಲ್ಲೇ ಬೆಂಗಳೂರಲ್ಲೇ ಇರ್ತಾರೆ. ಸೊ ನಾಳೆ ದಿವಸ ಏನೈತಿ ಕವಿತಕ್ಕನ ಭೇಟಿ ಆಗೋಣಂತ, ಹಾಗೆ ಅನ್ನ ಅತ್ತಿಗೆ ಜೊತೆ ಫುಲ್ ಎಂಜಾಯ್ ಮಾಡೋಣ, ಫುಲ್ ಬೆಂಗಳೂರೆಲ್ಲ ತಿರುಗಾಡೋಣಂತ. ಯಾವ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ, ಯಾವ ರೀತಿ ಎಲ್ಲ ಹೋಯಿತು, ಮತ್ತು ಏನೆಲ್ಲೆಲ್ಲ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹೀಗಾಗಿ ಬೆಂಗಳೂರು ಸಿರೀಸಿನ ಇನ್ನೂ ಕೆಲವು ಬ್ಲಾಗ್ಸ್ ಬರೋ ಇದ್ದಾವೆ. ನಿಮ್ಮೆಲ್ಲರಿಗೋಸ್ಕರ ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಇರಲಿ. ತಪ್ಪದೆ ಎಲ್ಲರೂ ವಾಚ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ, ಮತ್ತು ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲನ್ನು, ಇದೇ ಥರದಾದ ಹಲವಾರು ವಿಡಿಯೋಗಳಿಗಾಗಿ ತಪ್ಪದ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ನಾ ಹಾಕುವಂಥ ನನ್ನ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲು ತಲುಪ್ತಾವೆ ಸ್ನೇಹಿತರೆ. ನೀವು ಕೂಡ ತಕ್ಷಣ ನೋಡಿ ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ. ಸರಿ ಸ್ನೇಹಿತರೆ, ಇದರ ಮುಂದಿನ ಭಾಗ ಮತ್ತು ಮುಂದಿನ ಬ್ಲಾಗಲ್ಲಿ ನೋಡೋಣಂತ. ಧನ್ಯವಾದಗಳು ಸ್ನೇಹಿತರೆ.